ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಈ ವಕ್ಫ್ ಆಸ್ತಿಯ ಏನು ಪಹಣಿ ಬದಲಾವಣೆ ಮಾಡಿ ವಕ್ಫ್ ಆಸ್ತಿ ಅಂತ ಮಾಡಿದರೆ, ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ತೀವ್ರವಾಗಿ ಗಮನ ಹರಿಸಲಿಲ್ಲ ಅಂದ್ರೇ ಸರ್ಕಾರನೇ ಕಳ್ಕೋತಾರೆ ಅನ್ನೋಷ್ಟು ಸ್ಪಷ್ಟವಾಗಿ ನಾನು ಎಚ್ಚರಿಕೆಯನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ರಾಜಕಾರಣದಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದಿದ್ದೇವೆ, 3 ಸೀಟ್ ಗೆದ್ದಿದ್ದೇವೆ, ಹಾಗಾಗಿ ಜನ ನಮ್ಮ ಪರವಾಗಿದ್ದಾರೆ. ಈ ರೀತಿ ಅಹಂಕಾರದ ಮಾತುಗಳು ಇವತ್ತು ತನಕ ಹೇಳ್ತಾನೆ ಇನ್ನೂ ಇದ್ದಾರೆ. ನೀವು ಚುನಾವಣೆ ಯಾಕೆ ಗೆದ್ರಿ, ಹೇಗೆ ಗೆದ್ರಿ, ನಿಜಕ್ಕೂ ಅವ್ರು ಗೆಲ್ಲಿ, ನಂದು ಅಭ್ಯಂತರ ಇಲ್ಲ. ಆದರೆ ರಾಜಕಾರಣಕ್ಕೂ ಕೂಡ ವಕ್ತಾಸ್ತಿಗೂ ಕೂಡ ಈ ರೀತಿ ಪಹಣಿನ ಬದಲಾವಣೆ ಮಾಡ್ಕೊತಿರೋದಕ್ಕೆ ಇಡೀ ರಾಜ್ಯದಲ್ಲಿ ಜನರ ಆಕ್ರೋಶ ಇದೆ, ಸಾಧು ಸಂತರುಗಳ ಆಕ್ರೋಶ ಇದೆ. ಈ ರೀತಿ ಸಾಧು ಸಂತರು ಈಗಾಗಲೇ ಬೀದಿಗೆ ಇಳಿದಿದ್ದಾರೆ ಬಹಳ ಕಡೆ. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಕೋಬೇಕು. ಏನು ಮುಂಚೆ ಪ್ರಕಾರ ಇತ್ತು ಅವ್ರವ್ರ ಪಹಣಿಗೆ, ಅವ್ರವ್ರ ರೈತರದಕ್ಕಿರ್ಬೋದು, ದೇವಸ್ಥಾನಗಳಿಗಿರ್ಬೋದು, ಮಠ ಮಂದಿರಗಳಿಗಿರ್ಬೋದು, ಅವ್ರವ್ರಿಗೆ ವಾಪಸ್ ಕೊಡಬೇಕು ಅನ್ನೋದು ಒತ್ತಾಯ ಮಾಡ್ತೀನಿ. ಇಲ್ಲ ಅಂದರೆ ಇದರಿಂದ ರಾಜ್ಯ ಸರ್ಕಾರ ಖಂಡಿತ ಜನರ ಆಕ್ರೋಶದಿಂದ ಈ ಸರ್ಕಾರವೂ ಹೋಗುತ್ತೆ ಮತ್ತು ದಂಗೆಗಳು ಆಗ್ಬೋದು. ನಾನು ಈ ಅಂಶ ಹೇಳಿದಾಗ ನಾನು ಹೇಳಿದೆ, ನಾನು ಸಾಧು ಸಂತರ ನೇತೃತ್ವದಲ್ಲೇ ಕಗ್ಗೊಲೆಗಳಾದರೂ ಆಗಬಹುದು ಅಂತ. ಅದಕ್ಕೋಸ್ಕರ ನನ್ನ ಮೇಲೆ ಒಂದು suo motu non bailable warrant issue ಮಾಡಿದ್ದಾರೆ. ನನಗೇನು ಭಯ ಇಲ್ಲ, ಇಂಥವು 100 ಕೇಸ್ ಹಾಕಿದ್ರು ನಾನೇನು ಹೆದರಲ್ಲ. ಆದರೆ ವಕ್ತಾಸ್ತಿ ಅಂತ ಮಾಡ್ಕೊಂಡಿದ್ದು ಏನು ಮಾಡಿದ್ದಾರೆ, ಅದು ತಕ್ಷಣ ವಾಪಸ್ ತಗೋಬೇಕು. ಇದು ನನ್ನ ವಿಶೇಷವಾದ ಒತ್ತಾಯ.
ಪ್ರಿಯ ವೀಕ್ಷಕರೇ,
ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ.
ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.